आदि परा सत्ये ॐ सत्ये मरुररती ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी எங்கதிரு <us> தென்பகமும் பொன்னையோடும் சி ಓಂ ಶಕ್ತಿ ತನ್ನೊಡನೆ ಸೇರುವ ವಸ್ತುವನ್ನು ಹೀರಿಕೊಳ್ಳುವುದು ಕುಂಕುಮದಂತಹ ವಸ್ತುವನ್ನು ಸೇರಿಸುವಾಗ ಸೇರಿಸಿದ ವಸ್ತುವಿನ ಬಣ್ಣವಾಗಿಯೇ ಬದಲಾಗುವ ಗುಣವು ಈ ಕಾಯಿಗೆ ಉಂಟು ಅದರಲ್ಲಿ ನೀರು ಇರುವುದರಿಂದ ಶುದ್ಧೀಕರಿಸುವ ಗುಣವೂ ಉಂಟು ಅದು ಕಸದ ತೊಟ್ಟಿಯಲ್ಲೂ ಸಿಗುತ್ತದೆ ಸುಡುಗಾಡಿನಲ್ಲೂ ಸಿಗುತ್ತದೆ ಆದ್ದರಿಂದ ಸುತ್ತುವುದಕ್ಕೆ ಕುಂಬಳಕಾಯಿ ಇದು ಅಮ್ಮನವರ ದೈವವಾಣಿ ಧರಿಸಿ ಬಂದೆ ಧ್ಯಾನ ಸೇವೆ ಮಾಡಬೇಕು ಇಂಥವರ ದಿನವೂ ಬೇಕು ನಶ್ವರ ದೇಹ ಪಾಪಿನ ಭಕ್ತರನು ಅಮ್ಮ ನೀನು